ಕೆನರಾ ಬ್ಯಾಂಕಿಗೆ ಹಾಕ್ಯಾರ. ಸಿಂಡಿಕೇಟ್ ಬ್ಯಾಂಕಿಗಿತ್ತು, ಕೆನರಾ ಬ್ಯಾಂಕಿಗೆ ಬಂದ. ಮತ್ ನಮ್ ಚಿತ್ರ ಎಲ್ಲ ಎಲ್ಲಿ ಹಾಕಂಗಿಲ್ಲ, ಹೋದ್ರ ಮೇಲೆ ಗ್ವಾಡಿಗೆ ಹಾಕಿರ್ತಾರ ಅಷ್ಟೇ, ಹೌದಲ್ಲ? ಆ ನಾಯಿ ಹೇಳ್ತು ಶಿವನನ್ನ, ನಾನು ನಿಯತ್ತೈತಿ, ಮನುಷ್ಯರೊಳಗೆ ನಿಯತ್ತಿಲ್ಲ. ಆದ್ರ ಎಲ್ಲ ಪ್ರಾಣಿಗಳಿಂದ ಕೇಳ್ಕೊಂತ ಬಂದು ಅವಾಗ ಶಿವ ಅಂತಾನ, ಹೌದು ಹೇ ತಮ್ಮ ಸುಮ್ಕುಂದ್ರ ಕಡೆ. ಅವಾಗ ಶಿವ ಅಂತಾನ, ಭೂಮಿ ಹುಟ್ಟಿ ಎಷ್ಟೋ ಯುಗಗಳಾದವು, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಇದು ಕಲಿಯುಗ. ಯುಗ ಯುಗಗಳು ಕಳೆದರೂ ಕೂಡ ನಿನ್ನೊಳಗ ಅದು ಒಂದೇ ಒಂದೇ, ಹೌದಲ್ರಿ? ನಾಯಿ ಅವತ್ತು ಹಂಗ ಓದಿರ್ತಿತ್ತು, ಇವತ್ತು ಹಂಗ ಓದಿರ್ತಿತ್ತು. ನಾಯಿ ಯುಗ ಯುಗಗಳಲ್ಲಿಯೂ ಕೂಡ ನಿಯತ್ತಿಂದಿತ್ತು, ಇವತ್ತು ಹಂಗಾಯ್ತು. ಮೀನು ಯುಗ ಯುಗಗಳಿಂದಲೂ ಕೂಡ ನೀರಾಗಿ ಸಾರ್ತಿತ್ತು, ಇವತ್ತು ಇನ್ನು ಅಲ್ಲೇ ಇತ್ತು, ಐತಲ್ವಾ? ಹೌದಾ? ಹಸು ಕಸ ತಿಂದು ರಸ ಕೊಡ್ತಿತ್ತು, ಇವತ್ತು ಬೇರೆ ಕೊಟ್ಟಿಲ್ಲಲ್ಲ. ಆದ್ರೆ ಮನುಷ್ಯ ವಿಚಾರ ಮಾಡ, ನೀವೇನಂತ ಕರಿತೀರಿ? ಮಂಗನಿಂದ ಮಾನವ. ನವ ಅಂದ್ರೆ ಏನಪ್ಪಾ? ನವ ಅಂದ್ರ ಚೈತನ್ಯ, ನವ ಅಂದ್ರ ಹೊಸದು, ನವ ಅಂತಂದ್ರ ಹೊಸ ಹೊಸ ಆವಿಷ್ಕಾರಗಳನ್ನ ತಿಳಿಯೋದು. ಅಂದ್ರೆ ಮನುಷ್ಯ ತನ್ನ ಬುದ್ಧಿಯನ್ನ ವಿಕಾಸ ಮಾಡಿದ. ಮನುಷ್ಯ ದಿನದಿಂದ ದಿನಕ್ಕ ಹೆಂಗ ಬೆಳೆದ ಅಂತಂದ್ರೆ ಡೆವಲಪ್ ಆದ. ಮೊದಲು ಕಾಡಿನೊಳಗ ಬೆತ್ತಲೆ ಆದಿವಾಸಿಯಾಗಿ ಬದುಕಿದ, ಹೌದಲ್ಲ? ಮನುಷ್ಯ ಕಾಡಿನೊಳಗ ಆದಿವಾಸಿಯಾಗಿ ಬುಡಕಟ್ಟು ಜನಾಂಗನಾಗಿ ಬದುಕಿದ. ತರುವಾಯ ತಿಳುವಳಿಕೆ ಜ್ಞಾನ ಬಂದ ಮೇಲೆ ಗಿಡದ ಸೊಪ್ಪನ್ನ ತಾನು ಅರಿವಿಯಾಗಿ ಬಳಸಿದ. ಅದಾದ ಮೇಲೆ ಜಿಂಕೆಯ ಚರ್ಮವನ್ನು ತೊಡಲಿಕ್ಕೆ ಬಳಸಿದ. ಅದಾದ ಮೇಲೆ ಕಲ್ಲಿನೊಳಗ ಬೆಂಕಿಯನ್ನ ಕಂಡುಕೊಂಡು ಆಹಾರವನ್ನ ಬೇಯಿಸಿ ತಿನ್ನುವುದನ್ನ ಕಲ್ತ. ಅದಾದ ಮೇಲೆ ಮತ್ತೇನು ಮಾಡಕತ್ತಂದ್ರೆ ಸಣ್ಣದೊಂದು ಗೂಡು ಕಟ್ಟಿದ. ಗುಬ್ಬಿ ಅಂತ ಗುಬ್ಬಿ ಕೇಳ್ತಿ ಶಿವನನ್ನ, ನಾನು ಗೂಡು ಕಟ್ತೀನಿ, ಮನುಷ್ಯನು ಮನೆ ಕಟ್ಟುತ್ತಾನ, ನನಗ ಅವನಿಗೇನು ವ್ಯತ್ಯಾಸ ಆಗ್ತದು? ಶಿವ ಅಂತನ, ನೋಡು, ಹಂತ ಹಂತವಾಗಿ ಮನುಷ್ಯ ಮಂಗನಿಂದ ಮಾನವನಾಗಿ ಡೆವಲಪ್ ಆದ. ಟೂ ಜಿ ಇದ್ದಿದ್ದು ಫೈವ್ ಜಿಗೆ ಬಂದ, ಹೌದಲ್ರಿ?
ಹೊರದೇಶದೊಳಗ ಟೆಸ್ಲಾ ಅನ್ನುವಂತ ಒಂದು ಕಂಪನಿಯ ಕಾರ್ ಕಂಡಿಡ್ದ. ಆ ಕಾರ್ನಾಗ ಡ್ರೈವರ್ ಇರಂಗಿಲ್ಲ. ಏ, ಇದೇನಪ್ಪ ಇದಂತ, ಡ್ರೈವರ್ ಇದ್ರೆ ನಾವು ದಾರಿ ಮುಟ್ತೀವಿ. ಆದ್ರ ಆ ಟೆಸ್ಲಾ ಕಂಪನಿಯ ಮಾಲಕ ಕಾರ್ ಕಂಡಿಡ್ದನಲ್ಲ, ಆ ಕಾರ್ನಾಗ ಕಾರ್ ಡ್ರೈವರ್ ಬೇಕಿಲ್ಲ. ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತ ಮ್ಯಾಪ್ ಓಕೆ ಮಾಡಿದ್ರೆ ಸಾಕು, ಆರಾಮ್ ಮಕ್ಕೊಂಡು ಹೋಗ್ಬೋದು. ಅಷ್ಟೊಂದು ಆವಿಷ್ಕಾರವನ್ನು ಮನುಷ್ಯ ಕಂಡಿಡ್ದನ. ಚಂದ್ರನ ಅಂಗಳದಲ್ಲಿ ದಾಟಿ ಸೂರ್ಯ ಲೋಕಕ್ಕೆ ಹೋಗ್ತಕ್ಕಂಥವನಾಗಿದ್ದಾನ ಅಂದ ಬಳಿಕ ಮನುಷ್ಯರೊಳಗೆ ಏನು ಕೊಟ್ಟಾನ? ಏನ್ ಕೊಟ್ಟಾನ್ರಿ ನಿಮಗ? ಏ ಯಪ್ಪ, ಎಂತ ಚಂದ ಕೇಳ್ತೀಯಲ್ಲ, ಕಣ್ಣು, ಕೈ, ಕಿವಿ, ಮೂಗು, ಬಾಯಿ ಅಲ್ಲ, ನಾವು ಇವೆಲ್ಲ ಕಿವಿ ಐತಿ, ಬಾಯಿ ಐತಿ, ಆದ್ರ ಆಕಳಕ್ಕ ಬಾಯಿ ಐತಿ ಕರೆ ಮಾತಾಡಕ್ ಬರಂಗಿಲ್ಲ. ಬರುತ್ತೆ? ಆಕಳಕ್ಕ ಕಣ್ಣು ಐತಿ ಕರೆ, ಆದ್ರ ನೋಡಿದ್ದನ್ನ ಕೇಳಕ್ ಬರಂಗಿಲ್ಲ. ಆಕಳಕ್ಕ ಕಿವಿ ಐತಿ ಕರೆ, ಆದ್ರೆ ಚಂದಾಗಿ ಕೇಳಬೇಕನ್ನೋ ಭಾವ ಇಲ್ಲ. ಆದ್ರ ಮನುಷ್ಯನಿಗೆ ಇಂದ್ರಿಯಾತೀತ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವೇನ ಇದಾವಲ್ಲ, ಇವನ್ನ ಸದ್ವಿನಿಯೋಗ ಮಾಡ್ಕೋಬೇಕು. ಎಷ್ಟ್ ಚಂದ ಮಾಡ್ಕೋಬೇಕಂತಂದ್ರ ಬಹಳ ಚಂದ ಬರೀತಾನ ಅವ. ಬೇಡುವುದು ಬೆಳಕನ್ನ, ಬೇಡುವುದು ಬೆಳಕನ್ನ, ಬೆನ್ನತ್ತಿರುವುದು ಕತ್ತಲೆಯನ್ನ. ಅಂತ ಚಂದ ದೇವರ ಗುಡಿಯಾಗ ಬಂದು ಎಲ್ಲಾರಿಗೂ ಒಳ್ಳೇದು ಮಾಡಪ್ಪ, ನನಗೊಬ್ಬೋಗ. ಈ ಪುರಾಣವನ್ನು ಬರೆದಿರ್ತಕ್ಕಂಥವ್ರು ಚಿದಾನಂದ ಅವಧೂತರು ಅಂತ. ಅವರ ಗೊತ್ತೇನ್ರಿ ಯಾರಿಗಾದ್ರು? ಇವು ಹೆಂಗಂದ್ರವ, ತವ್ರ ಮನ್ಯಾಗ ಒಂದ್ ಹೆಸರು, ಗಂಡನ ಮನ್ಯಾಗ.
ಹಂಗ ಕವಿ ಯಾರು ಅಂದ್ರೆ ಚಿದಾನಂದ ಅವಧೂತ ಅಂತ ಹೇಳಿದ್ರು. ಆದ್ರ ಆತನಿಗೆ ಬಾಲ್ಯದಲ್ಲಿ ತಂದೆ ತಾಯಿಗಳು ಕೊಟ್ಟಿರ್ತಕ್ಕಂಥ ಹೆಸರು ಯಾವುದು ಅಂದ್ರ ಬಹಳ ದೂರದವರೇನಲ್ಲ ಇವರು. ಇಲ್ಲ, ಆ ಓಣಿ ಹತ್ರ ಪೆದ್ದ ಹರಿವಾಣ ಅಂತ ಒಂದು ಊರು ಬರ್ತದೆ. ಆ ಊರೊಳಗ ಹುಟ್ಟಿರ್ತಕ್ಕಂಥವ್ರು. ಬಾಲ್ಯದೊಳಗ ತಂದೆ ತಾಯಿ ಕೊಟ್ಟಂತ ಸಂಸ್ಕಾರದಿಂದ ಬೆಳೆದ್ರು. ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಹಾಗೆ ಗುರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಚಾರಗಳನ್ನ ತಿಳಿದು ಬೆಳೆದ್ರು. ಅಂತ ಜಕ್ಕಣ್ಣನಿಗೆ ಗುರು ಹೆಂಗ ದಾರಿ ತೋರಿಸಿದ ಅಂತಂದ್ರ, ಈಗ ಕಬ್ಬು ಟ್ರ್ಯಾಕ್ಟರ್ ಹೊಂಟಿರ್ತೈತಿ, ಏನ್ ಮಾಡ್ತಾರೆ ನೀವು ನೋಡಿ ಸುಮ್ಮನೆ ಇರ್ತೀರ? ತಿಮ್ಮಪ್ಪರಾಣಿ ಯಾರು ಸುಮ್ಮನೆ? ಏನು ಮಾಡ್ತೀರ ಅಂದ್ರೆ ಹೋಗ ಟ್ರ್ಯಾಕ್ಟರ್ಗ ಏರಿ ಜಗತ್ತೆ, ಹೌದಲ್ಲ? ಕಬ್ಬು ಜಗ್ಗಿದ ಮೇಲೆ ಒಬ್ಬವ ಆ ಕಬ್ಬು ತಗೊಂಡು ಗುರುಗಳ ಹತ್ರ ಬಂದ. ಗುರುಗಳ, ಕಬ್ಬು ತಂದಿನಿ, ಚಲೋ ಆಯ್ತು. ಇನ್ನೊಬ್ಬವ ಹಾಲು ತಗೊಂಡ್ಬಂದ ಗುರುಗಳಿಗೆ. ಏನ್ರಿ ಹಾಲು? ಅವಾಗ ಗುರುಗಳು ಇಬ್ಬರನ್ನು ಮುಂದೆ ಕೂಡಿಸಿದ್ರು. ಕಬ್ಬು ತಂದವನನ್ನ ಕರೆದ್ರು, ಹಾಲು ತಂದವನನ್ನ ಕರೆದ್ರು.
ಕಡೆ ಅಶೋಕ್
ಕರೆದು ಹಾಲಿನೊಳಗ
ಅದನ್ನ ಬರೆಯೋದು
ನೀರು ಮಿಶ್ರಣ ಆಗಿತ್ತು.
ಅಶೋಕ್ ಬಗಲ ಹಿಂಗು
ಕಬ್ಬನ್ನ ಅದ್ರೊಳಗ ಬಿಡಪ್ಪ ಅಂದ್ರು.
ಅಕ್ಷರ ಬಗಲ ಆತ ಬರೆಯೋದು
ಇದ್ರಾಗ್ರಿ ಹಾಲಿನ ಪಾತ್ರೆಯೊಳಗ ಬಿಟ್ಟ ಮೇಲೆ ಆ ಕಬ್ಬಿನ ತಿರುವು ಸಂದ್ರು.
ಬುಕ್ಕ ಅಲ್ಲಿ ಹೇಳಿದ್ರೆ ಆತ ಬುಕ್.
ಒಂದು ತಾಸು ತಿರುಗಿದವ, ಸಾಕು ಅನ್ನೋ ಮಟ್ಟ ತಿರುಗಬೇಕು ಅಂದ್ರೆ ಗುರು ಅಂತ ಕರೀತಾರ, ಗುರು ಭಕ್ತಿ ಅಂತ. ಅವ ತಿರುವಿದ ತಿರುವಿದ ತಿರುವಿದ, ಗುರುಗಳು ಸಾಕು ಮಾಡಂದ್ರು. ಸಾಕು ಮಾಡಿದ್ಮೇಲೆ ಹಾಲು ತಂದಿದ್ನಲ್ಲ, ಆ ಹಾಲ್ನಾಗ ಎರಡು ಭಾಗ ಮಾಡಿದ್ರು. ತಗೋ ನೀನು ನೀನು ಇಬ್ರು ಹಾಲು ಕುಡೀರಿ ಅಂತ ಹೇಳಿ ಅವ್ರು ಕುಡಿದ್ರು. ಹಾಲು ಹೆಂಗದವ?
ಹಾಲು ಹೆಂಗಿದ್ದವ್ರಿ? ಹಾಲು ಕುಡಿದಿರಲ್ಲ? ಸರಿ. ಹಾಲು ಕುಡಿದವ್ರು ಹೇಳ್ತಾರ, ಗುರುವೇ ಹಾಲಿನೊಳಗ ಸಿಹಿ ಇಲ್ಲ ಅಂದ್ರು. ಮತ್ ಕಬ್ಬಿನಾಗ ಸಿಹಿ ಐತಿಲ್ರಿ? ಕಬ್ಬಿನಾಗ ಏನೈತವ? ಕಬ್ಬಿನೊಳಗ ಸಿಹಿ ಗುಣ ಐತಿ, ಕಬ್ಬಿನೊಳಗ ಬೆಲ್ಲದ ಗುಣ ಐತಿ, ಕಬ್ಬಿನೊಳಗ ಸಕ್ಕರೆ ಗುಣ ಐತಿ. ಒಂದು ತಾಸು ತಿರುವಿದ್ರು ಕೂಡ ಹಾಲು ಹೆಂಗಿದ್ವು ಹಂಗೇ ಇತ್ತು. ಆದ್ರೆ ಹಾಲು ಸಿಹಿ ಆಗಬೇಕಾದ್ರ ಏನ್ ಮಾಡಬೇಕು ಅಂತಂದ್ರ ಕಬ್ಬಿನೊಳಗಿರ್ತಕ್ಕಂಥ ರಸವನ್ನ ಹೊರಗ ತೆಗಿಬೇಕು. ತೆಗಿಬೇಕಲ್ಲಪ್ಪ? ಕಬ್ಬಿನೊಳಗಿರುವಂತ ರಸವನ್ನ ಹೊರಗ ತೆಗಿಬೇಕು. ಆ ರಸಕ್ಕ ಭಕ್ತಿ ಎನ್ನುವಂತಹ ಕೆಲವೊಂದು ವಿಚಾರಗಳನ್ನ ಬೆರೆಸಬೇಕು. ಅಂದಾಗ ಕಬ್ಬಿನ ರಸ ಸಕ್ಕರೆಯಾಗಿ ಬದಲಾಗ್ತದೆ. ಕಬ್ಬಿನ ಮ್ಯಾಗ ಏನೈತಪ್ಪ ಅಂತ ಅದ್ರ ಮೇಲೆ ಒಂದಿಷ್ಟು ರವಿಕೆ ಐತಿ, ಅದೆಲ್ಲವನ್ನ ತೆಗೆದು ಭಕ್ತಿ ಅನ್ನುವಂತ ರಸವನ್ನ ಹೊರಗೆ ತೆಗೆದು ಪುರಾಣ ಅನ್ನುವಂತ ವಿಚಾರಗಳನ್ನು ಬೆರೆಸಿದಾಗ ನಿನ್ನ ಬದುಕು ಕೂಡ ಸಿಹಿ ಆಗ್ತದ. ಅಂತಹ ವಿಚಾರಗಳನ್ನ ಕೇಳೋ ಪುರಾಣ ಪುಂಡರಿಗೋಷ್ಠಿ ಅಂತ ಕರೀತಾರೆ. ಕೇಳಬೇಕು. ನಿನ್ನ ಬದುಕು ಸಕ್ಕರೆಯಾಗಬೇಕಾದ್ರೆ, ನಿನ್ನ ಬದುಕು ಮಧುರವಾಗಬೇಕಾದ್ರೆ, ನಿನ್ನ ಬದುಕು ಉಜ್ವಲವಾಗಬೇಕಾಗಿತ್ತು ಅಂದ್ರೆ ಪುರಾಣವನ್ನ ಆಲಿಸಬೇಕು. ಎಷ್ಟ್ ಚಂದ ಬರ್ದಾರ ಪುಣ್ಯಾತ್ಮ ಅಂತಂದ್ರ ಎಲ್ಲಾ ಪುರಾಣಗಳು ಎಲ್ಲಾ ಊರ ಇಡ್ತಾರ್ರಿ, ಹೌದಲ್ಲ? ಇಲ್ಲೇ ಸುತ್ತಮುತ್ತ ತಿಳ್ಕೊಡ್ರಿ ನೀವು. ಸಿಂದಿಗೇರಿ ಮಲ್ಲಪ್ಪ ತಾತ, ಹೆಮ್ಮಿಗಿನೂರು ಜಡಿ ತಾತ, ಗುಳ್ಳದ ಗಾದಲಿಂಗ ತಾತ, ಬಳ್ಳಾರಿಯ ಅಲ್ಲಿಪುರದ ಮಹಾದೇವ ತಾತ, ಇವರೆಲ್ಲರ ಪುರಾಣ ಇಟ್ರ ಆ ಪುರಾಣಗಳು ಏನ್ ಹೇಳ್ತಾವಂದ್ರ ಕೇವಲ ಆ ಶಿವಯೋಗಿಯ ಬದುಕನ್ನ ಮಾತ್ರ ಹೇಳ್ತಾವ, ಹೌದಲ್ಲ? ಅದು ಬಿಟ್ಟು ಬೇರೆ ಯಾರದನ್ನ ಹೇಳ್ತಾರೇನ್ರಿ? ಆದ್ರ ಚಿದಾನಂದ ಅವಧೂತರು ಏನು ವಿಚಾರವನ್ನ ಮಾಡಿ ಬರೆದ್ರು ಅಂತಂದ್ರ, ಎಲ್ಲ ಶಿವಯೋಗಿಗಳ ಬದುಕು ಕೇವಲ ಅವರ ವಿಚಾರವನ್ನ ಮಾತ್ರ ಹೇಳಿದ್ರ, ನಾನು ಲೋಕಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು ವಿಚಾರವಂತ ಮಗನಿಗೆ ಎಂತ ಶಕ್ತಿಯನ್ನ ನನಗೆ ಬೇಕು ಅಂತ ಕೇಳಿದ ಅಂತಂದ್ರ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದ. ಅಂತಹ ಚಿದಾನಂದ ಅವಧೂತರು ಏನು ಪ್ರಾರ್ಥನೆಯನ್ನ ಮಾಡಿ ಈ ಪುರಾಣವನ್ನ ಬರೀತಾರಂತಕ್ಕಂಥ ವಿಚಾರವನ್ನ ಕೇಳೋದಕ್ಕಿಂತ ಪೂರ್ವದೊಳಗ ನಮ್ಮ ಗವಾಯಿಗಳವರು ಆ ಹಾಡಿದ ಮೇಲೆ ಪುರಾಣವನ್ನ ನಾವೆಲ್ಲರೂ ಕೇಳೋಣ.
ಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ರಾಜರಾಜೇಶ್ವರಿ ಮಾತಾ ಕೀ ಜೈ. ಆ ಆ ಪಾಮರ ಜನ್ಮ ಇದು ಬಲು ಕೊಟ್ಟಿ, ಪಾಮರ ಜನ್ಮ ಇದು ಬಲು ಕೊಟ್ಟಿ, ಯಾಕಾಗ ಬಾ ಗುರುವಿಗೆ, ಯಾಕಾಗಬಾರದು ಗುರುವಿಗೆ ಭೇಟಿ. ಸಾರ್ಥಕ ಏನಾಯಿತು ನೀ ಹುಟ್ಟಿ, ಸಾರ್ಥಕ ಏ ಹುಟ್ಟಿ, ಸುಳ್ಳೆ ಹೊತ್ತುಗಳೆದೆ ನೀ ಗಾಳಿಯ ಮಟ್ಟಿ, ಸುಳ್ಳೆ ಹೊತ್ತುಗಳೆದೆ ನೀ ಗಾಳಿಯ ಮಟ್ಟಿ. ಪಾಮರ ಜನ್ಮ ಇದು ಬಲು ಕೊಟ್ಟಿ, ಪಾಮರ ಜನ್ಮ ಇದು ಬಲು ಕೊಟ್ಟಿ. ರೊಕ್ಕ ಇಲ್ಲದೆ ನೀ ಕಷ್ಟಪಟ್ಟಿ, ಮೋಜಿನೊಳಗೆ ಬಿದ್ದು ಪರದ. ರೊಕ್ಕ ಇಲ್ಲದೆ ನೀ ಕಷ್ಟಪಟ್ಟಿ, ಮೋಜಿನೊಳಗೆ ಬಿದ್ದು ಪರದಾಟಿ. ಮೋಜಿಗೆ ಮೋಜಿದು ಪ್ರತಿ ಸೃಷ್ಟಿ, ಮೋಜಿಗೆ ಮೋಜಿದು ಪ್ರತಿ ಸೃಷ್ಟಿ, ಸತಿಸುತ ಹಿತರಿಗಾಗಿ ಭ್ರಾಂತಿಯ ಗೆಟ್ಟಿ, ಸತಿಸುತ ಹಿತರಿಗಾಗಿ ಭ್ರಾಂತಿಯ ಗೆಟ್ಟಿ. ಪಾಮರ ಪಾಮರ ಜನ್ಮ ಇದು ಬಲು ಕೊಟ್ಟಿ, ಯಾಕಾಗಬಾರದು ಗುರುವಿಗೆ ಭೇಟಿ, ಯಾಕಾಗಬಾರದು ಗುರುವಿಗೆ ಭೇಟಿ. ಪಾಮರ ಜನ್ಮ ಇದು ಬಲು ಕೊಟ್ಟಿ.
ಎಂಟು ಮಂದಿಯ ಸ್ನೇಹವ ಕಟ್ಟಿ ಬಂಟನಾಗಿ ಅಹಂಕಾರವ ಪಟ್ಟಿ. ಎಂಟು ಮಂದಿಯ ಸ್ನೇಹವ ಕಟ್ಟಿ ಬಂಟನಾಗಿ ಅಹಂಕಾರವ ಪಟ್ಟಿ. ಆರು ಮಂದಿ ಕೂಡ ಅನುಗೆಟ್ಟಿ, ಆರು ಮಂದಿ ಕೂಡ ಅನುಗೆಟ್ಟಿ, ನಿನ್ನ ಅರಿವು ಎಂಬುದು ಇಲ್ಲಿ ಕಳದಿಟ್ಟಿ, ನಿನ್ನ ಅರಿವು ಎಂಬುದು ಇಲ್ಲಿ ಕಳದಿಟ್ಟಿ. ಪಾಮರ ಜನ್ಮ ಇದು ಬಲು ಕೊಟ್ಟಿ. ಸ್ಥಿರವಿಲ್ಲದೆ ನೀ ಮನೆ ಕಟ್ಟಿ, ತಿಳಿದು ತಿಳಿದು ನೀನು ಆಸೆಯ ನಿಟ್ಟಿ. ಸ್ಥಿರವಿಲ್ಲದೆ ನೀ ಮನೆ ಕಟ್ಟಿ, ತಿಳಿದು ತಿಳಿದು ನೀನು ಆಸೆಯ ನಿಟ್ಟಿ. ನುಂಗಿ ಬಿಡು ನೀ ಗುರು ನಿಷ್ಠಿ, ನುಂಗಿ ಬಿಡು ನೀ ಗುರು ನಿಷ್ಠಿ, ಗುರು ಮಹಂತೇಶನ ಪಾದ ಹಿಡಿಗಟ್ಟಿ ನೀ, ಗುರು ಮಹಂತೇಶನ ಪಾದ ಹಿಡಿಗಟ್ಟಿ. ಪಾಮರ ಜನ್ಮ ಇದು ಬಲು ಕೊಟ್ಟಿ. ಯಾಕಾಗಬಾರದು ಗುರುವಿಗೆ ಭೇಟಿ, ಯಾಕಾಗಬಾರದು ಗುರುವಿಗೆ ಭೇಟಿ. ಸಾರ್ಥಕ ಏನಾಯಿತು ನೀ ಹುಟ್ಟಿ, ಸುಳ್ಳೆ ಹೊತ್ತುಗಳೆದೆ ನೀ ಗಾಳಿಯ ಮಟ್ಟಿ, ಸುಳ್ಳೆ ಹೊತ್ತುಗಳೆದೆ ನೀ ಗಾಳಿಯ ಮಟ್ಟಿ. ಪಾಮರ ಜನ್ಮ ಪಾಮರ ಜನ್ಮ ಪಾಮರ ಜನ್ಮ ಇದು ಬಲು ಕೊಟ್ಟಿ. ಸಾಂಬಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ರಾಜರಾಜೇಶ್ವರಿ ಮಹಾಮಾತಾ ಕಿ ಜೈ. ಆ ಆ ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಪೀಠಿಕಾಧ್ಯಾಯ ಅಥ ಭಾಮಿನಿ ಷಟ್ಪದಿ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವಾ.
ನಿರುತಾವಿವಾಯೋಧ್ಯಪುರವನು ಅವರ ಚಿದಾನಂದ ಗುರುಮಾಳ್ಕೆಮಗೆ ಮಂಗಳವಾ, ಗುರುಮಾಳ್ಕೆಮಗೆ ಮಂಗಳವಾ. ಯೋಗಿಯಳು ಶಿವಾನಂದ ರಾಜ ಯೋಗಿ ಆಜ್ಞೆಗೆ ಪಾತ್ರನಾಗಿಹ ಯೋಗಿವರನೇ ಯಾರನೇ ತುಂಗಭದ್ರಾ ತೀರದಲ್ಲಿ ಮೆರೆವಾ. ಯೋಗಿ ವರನಿಹ ಯೋಗಿಗಳ ಧಾತಾರೆ ಯೋಗ ರಾಜ ಕೊಡೆಯನು ವರಚಿದಾನಂದಾಖ್ಯ ಗುರುವರನು ಮಾಳ್ಕೆಮಗೆ ಮಂಗಳವಾ. ವರಚಿದಾನಂದಾಖ್ಯ ಗುರುವರನ ಆತನ ನಿಜ ಶಿಷ್ಯನಾರನೆ ಪಾತಕಗ ಪವಿತ್ರ ಸರ್ವ ದೂತ ಶ್ರೀ ಗುರು ಚಿದಾನಂದ ದೂತ ಗುರುವಿನಲ್ಲಿ. ಓದಿ ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಖ್ಯಾತ ಮೋಕ್ಷವು ಸಿದ್ಧಾಗಲು ಜಗಕ್ಕೆ ತಾನಿದನು, ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸು ಸಿದ್ಧ ಪರ್ವತದಲ್ಲಿ ನಿಂತ ಸಿದ್ಧಬಗಳ ಮುಖಿಯು ಸಾಕ್ಷಾತ್ಕಾರದಾನಾಗಿ ಬುದ್ಧಿವಂತರು ಓದಿ ಮನದಿಷ್ಟುದನು ಪಡೆಯಲ್ ಹರುಷದಿಂದ ತಿದ್ದಿ ಹೇಳಿದ ದೇವಿ ಚರಿತವನರಿವೆ ಜಗವೆಲ್ಲ, ಅರಿವೆ ಜಗವೆಲ್ಲ. ಜ್ಞಾನ ಮಾರ್ಗವ ಹಿಡಿದಿನೆಂದೆಡೆ ಜ್ಞಾನ ಸಿಂಧು ಹೇಳಿರುವೆನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಏನು ಕಾಮ್ಯವು ಬೇಡಿದಡೆನೆ ಧ್ಯಾನಿಸಿರಿ ದೇವಿ ಚರಿತ ನ್ಯೂನ್ಯವಿಲ್ಲದೆ ಸಿದ್ಧಿಯಾಗು ಸತ್ಯ ಸತ್ಯವೀದು. ಮೋಕ್ಷ ಕಾಮ್ಯವರಾಹುದಿಹುದ ವೀಕ್ಷಿಸದೆ ಸಿದ್ಧಿಯಾಗುವುದು. ವೀಕ್ಷಿಸಿಯೇ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ. ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ಮೃಗ ವ್ಯಾಘ್ರ ಮೊದಲಿ ವ್ಯಾಕ್ಷಣದಿ ಭಯ ಹರಿವುದೈ ದೇವಿ ಚರಿತೆಯಲಿ. ನಡೆಯುತ್ತಲೀ ದೇವಿ ಚರಿತೆಯ ಸ್ಮರಿಸಲಿ, ನುಡಿಯುತ್ತಲೀ ಚರಿತೆ ಸ್ಮರಿಸಲಿ, ಕೊಡುವ ಕೊಂಪಾಗಲೆಯು ಈಚ ಚರಿತೆ ಸ್ಮರಿಸಿದೋಡೆ. ಬಿಡಬಳಿ ಶ್ರೀದೇವಿಗೆಯೂ ಕೊಡುವ ನೈವೇದ್ಯ ಪಡಗ ದಯಾ ಸಾಗರವೀ ದೇವಿ ಭಕ್ತರಿಗೆ. ಚಿಂತೆಗೆಯು ಚಿಂತಾಮಣಿಯು ಅಂತು ಕಾಮ್ಯಕ್ಕೆ ಕಾಮಧೇನಿ ಅಂತು ಕಲ್ಪನೆಗಳಿಗೆ ಕಲ್ಪ ತಾನಾಗಿ ಸಂತ ವಾರಾಗರು ಮುಗಡ ಬಂದ ಶತ್ರುನಾಶದಲ್ಲಿ ಕಾದು ಇಬ್ಬಳು ದೇವಿ ನಿತ್ಯ ಓದು ನೀ ಚರಿತವನ ಸಹೋದರ ಸಂಪತ್ತಿನಲ್ಲಿ ದೇವಿ ರಕ್ಷಿಪ ನಿನ್ನನು ಬಿಡದೆ. ಭೂತಗ್ರಹದೊಳು ಗ್ರಂಥವಿರಲ ಭೂತ ಹೋಗದು ದೇವಿ ಚರಿತ ಮಾತು ಕೇಳ್ದಡೆ ಬಿಡುವುದೇ ಮಹಾಗ್ರಹ ವರಮನೆಯ. ಪ್ರೀತಿ ಮಾಡುವರು ರಾಜರೀ ಜಗನ್ಮಾತ್ರೆ ಚರಿತವ ಕೇಳಿದಂತ ಯಾತರದು ಭಯವು ನಿಮಗೆ ಸರ್ವ ವಶಕರವು. ಬಡಿದಿರಲು ಭೂತವದು ಅವನೇ ಇಡಲುವೇ ಕೈ ಭಸ್ಮನಂತ ಕುಡಿಯಬೇಕು ಸಮಗ್ರ ಗ್ರಂಥ ಭಸ್ಮ ತೆರದಿಗೆ ಬಿಡುವುದೈ ಮಹಾಭೂತ ಹಿಡಿದು ಹಿಡಿದವನೇ ಪಠಿಸಿದರೆ ಬಿಡುವುದು ಸತ್ಯ ಈ ಮಾತೆನುತ್ತರಿ ದೇವಿ ಚರಿತವರಿ. ವಶಕರವು ಬೇಕಾಗಲವನಿ ಹುಸಿಯ ಹೋಗದೆ ಪೂರ್ಣ ಗ್ರಂಥ ಎಸಗಿ ನಿತ್ಯದಿ ಪಠಿಸಿದ ಶ್ರೀ ಶಕ್ತಲಿ ದಿನದಿ ಖಣಿಸದೆ ನಿಜ ಚಿತ್ತವಗಲದೆ ದಿನವೂ ಆದೊಡೆ ಅಸಮ ವಶಕರ ನೆನೆದು ಪರಿಯಲ್ಲಿತ್ತಲಿಂತಲಿ ಹೇಳುತ್ತಾನಾಗಿ. ಒಂದು ದಿನದಿ ಸಮಗ್ರ ಗ್ರಂಥವನಂದು ಓದಲೇಬೇಕು, ಈ ಪರಿ ಸಂದೇಹವಿಲ್ಲದೆ ಒಂದು ಸಂವತ್ಸರವು ಓದಿದೊಡೆ ಆ ಅಂದು ಪ್ರತ್ಯಕ್ಷಳು ದೇವಿಯು ಒಂದು ಗ್ರಂಥವ ಓದಿದೊಡೆ ಬಂದನು ಎನ್ನುತ್ತಲೇ. ನಂಬುವುದು ಜಗವೆಲ್ಲವನರಿಯೇ. ಮಂಡಲ ನಡೆಯಲಂದು ಚೆಂಡದ ನಾನು ಆಡಲೇಂಗಲೇ ಶಡಲೆಂದು ಹೋದ ಚೆಂಡಿಯಾಗಿ ತಾನಾಗಿ ಘನಶಕ್ತಿಯಲಿ ಪೂಜೆ ಮಾಡಿ ಓದಬೇಕು, ಪೂಜೆ ಮಾಡದಲೆ ಓದುತ್ತಲಿ ಪೂಜಿಸುತ್ತಲಿ ಅಧ್ಯಾಯ ಅಧ್ಯಾಯಗಳಲ್ಲಿ ಭಕ್ತಿಯಲ್ಲಿ ಪೂಜಿಸುತ್ತ ಓದಿದೊಡೆ ರಾಜನಾಗನು ದೇವಿ. ಓದುವುದು ತದಗಿ ಅಷ್ಟಮಿಯಲ್ಲಿ ಮತ್ತು ಓದುವುದು ನವಮಿಯಲ್ಲಿ, ಚತುರ್ದಶಿ, ಪೌರ್ಣಮಿ, ಅಮಾವಾಸ್ಯೆಯದಲ್ಲಿ ಓದುವುದು ಭೃಗು ಭೌಮ್ಯವಾರದಳು, ಓದುವುದು ನವರಾತ್ರಿಯಲ್ಲಿ ಮಹಾಪುಣ್ಯವು ನಿತ್ಯಲೋದಿ ಫಲವಿದೆನುದಲಿ. ಆ ಆವಶಕ್ತಿಯ ಮಂತ್ರವಾಗಲಿ ತಾನು ನ್ಯಾಸವ ಮಾಡಿ ಬಳಕಲಿ. ಬೀವಳಿ ಬೇಡಿದ್ದ ಬಯಕೆಗಳ ಯಾವ ಪ್ರಯೋಜನ ಗಳಲ್ಲಿ ದೃಢ ಸಾಧಕರಿಗೆ ಸಾಧಕರಿಗೆ ಒಂದೆರಡು ಅಧ್ಯಾಯ ಓದಿದಂತೂ ಪುಣ್ಯವು ದೊರಕುವುದು. ಒಂದೆರಡು ನಾಲ್ಕಾಗಿ ದೇವಿಯ ಕರುಣೆಗೆ ಪಡೆಯುವುದು. ಇಂದು ಕೇಳಿರಿ ಜನರು ಈ ಒಪ್ಪಂದ ನಿತ್ಯದಿ ಸಂದೇಹವಿಲ್ಲದೆ ಗುರು ಚಿದಾನಂದ ದಯವಿನಿಂದದಲ್ಲಿ, ಚಿದಾನಂದ ದಯದಲ್ಲಿ.
ಹಾ, ಬಂದ್ಬಿಡ್ತಾವ ಸದ್ದ. ಈಗ ಅಲ್ಲಿ ಒಂದ್ ಬರ್ತಾವ ಇಲ್ಲಿ ನಾನು.
ಸಾಂಬಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ ರಾಜರಾಜೇಶ್ವರಿ ಮಹಾಮಾತಾಕಿ.
ಆ ಹಾ, ಯೂಟ್ಯೂಬ್.
ಬಹಳ
ಹ್ಮ್.
ಅದ್ಭುತವಾಗಿರುವಂತಹ ವಿಚಾರಗಳನ್ನ ಈ ಗ್ರಂಥದಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ಆಗ್ಲೇ ಹೇಳಿದ್ನಲ್ಲ, ಈ ಪುರಾಣವನ್ನ ಯಾರು ಬರೆದ್ರು ಅಂತಂದ್ರ ಚಿದಾನಂದ ಅವಧೂತ. ಎಷ್ಟು ಸುಂದರವಾಗಿ ಪ್ರಾರಂಭ ಪರಮ ಪರತರ ಪರಮ ಪೂರ್ಣ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಅಭಿಷ್ಟವ ಸಿದ್ಧಿ ಪಡೆಯಲಿಕ್ಕೆ ಬಹಳ ಗುರುರಾಯರನ್ನ ಸ್ಮರಣೆ ಮಾಡ್ತಾ ಇದ್ದಾರೆ.
ಅದಕ್ಕೆ ಬರಿತೀವಲ್ಲ ಒಂದು ಗಾದೆ ಮಾತು, ಅರಿವೇ ಗುರು. ಚಿದಾನಂದ ಅವಧೂತರಿಗೆ ಆ ಅರಿವನ್ನ ಕೊಟ್ಟವರು ಯಾರು ಅಂದ್ರ ಯೋಗಿಗಳು ಶಿವ ರಾಜಯೋಗಿ ಆಜ್ಞೆಗೆ ಪಾತ್ರನಾಗಿಹ ಅಯೋಧ್ಯಪುರದಲ್ಲಿ ಮೆರೆವ ಚಿದಾನಂದ ಗುರು ಮಾಲ್ಖ್ಯಮಗೆ ಮಂಗಳವ. ಬಹಳ ಚಂದ ಬರೀತಾರೆ. ಅಂದ್ರ ಆ ತುಂಗಭದ್ರೆಯ ತಟಾಕದಲ್ಲಿ, ತಟಾಕ ಅಂದ್ರೆ ನದಿ, ಆ ನದಿಯ ಪ್ರಾಂತದಲ್ಲಿ ಅಯೋಧ್ಯಪುರದಲ್ಲಿರ್ತಕ್ಕಂಥ ಶ್ರೇಷ್ಠ ಹಠಯೋಗಿ, ಶಿವಯೋಗಿ, ರಾಜಯೋಗಿ, ಯೋಗಗಳನ್ನ ಬಲ್ಲಿದಾತ ಚಿದಾನಂದ ಅವಧೂತ. ಒಂದು ಏನಂದ್ರ ನೀರನ್ನ ಸೋಸಿ ಕುಡಿಬೇಕು. ನೀರನ್ನ.